ಆತ್ಮೀಯ ಬಂಧುಗಳೇ, ಏನು ಈ ಒಂದು ದಿವಸ ಮುಳಬಾಗ್ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಸಿಂಪಲ್ ಆಗಿ ನಾವು ಇವತ್ತು ದಿವಸ ಇದು ಆಯೋಜನೆ ಮಾಡ್ಕೊಂಡಿದ್ದೇವೆ. ನಮ್ಮ ಹುಸೇನ್ ಬಳಗದ ವತಿಯಿಂದ ಏನು ಮೂಡಲಬಾಗಿಲು ಮುಳಬಾಗಿಲಿಂದ ಇವತ್ತಿನ ದಿವಸ ಏನು ಕೊತ್ತೂರು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ದುಗ್ಗಸಂದ್ರ ಹೋಬಳಿಯಲ್ಲಿ ಶಾಲೆ ಇದೆ. ಆ ಶಾಲೆಯಿಂದ ಏನು ಪ್ರವಾಸಕ್ಕೆ ಹೋಗಿದ್ದಾರೋ, ಬರೀ 45 ಜನ ಹುಡುಗರು ಹೋಗಿದ್ದಾರೆ, 7 ಜನ ಮಾಸ್ಟರ್ಗಳು ಹೋಗಿದ್ದಾರೆ. ಆ ಹುಡುಗರು ನೋಡ್ಕೊಳ್ಳಕ್ಕೆ 7 ಜನ ಮಾಸ್ಟರ್ಗಳು ಎಷ್ಟು ನೆಗ್ಲಿಜೆನ್ಸ್ ಅಂತ ಯೋಚನೆ ಮಾಡಿ. 10 ಜನ ಒಬ್ಬ ಉಪಾಧ್ಯಾಯನ ಕಾವಲ್ಗ ಕಾದಿದ್ರೆ ಈ ಘಟನೆ ಆಗ್ತಾ ಇಲ್ಲ, ಈ 4 ಜನ ಸಾಯ್ತಾ ಇಲ್ಲ. ಹಾಗಾಗಿ ಇವತ್ತು ದಿವಸ ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಶ್ರದ್ಧಾಭಕ್ತಿಯಿಂದ ಇವತ್ತು ದಿವಸ ನಾವು ಒಂದು ಮೌನ ಶ್ರದ್ಧಾಂಜಲಿ ಅರ್ಪಣೆ ಮಾಡ್ತಾ ಇದ್ದೇವೆ. ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ಒಂದು ದಿವಸ ಮಳೆ ಬೀಳ್ತಾ ಇದ್ರು ಸಹ ನಾವು ಇಷ್ಟೆಲ್ಲ ಹಮ್ಮಿಕೊಂಡು ಅವರ ಒಂದು ಕುಟುಂಬಕ್ಕೆ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಕರ್ನಾಟಕ ರಕ್ಷಣಾ ವೇದಿಕೆಗೆ ಜೈ! ಕರ್ನಾಟಕ ರಕ್ಷಣಾ.